ರಾಜ್ಯದಲ್ಲಿರುವ ಮೂರು ಸಾವಿರದ ಆರುನೂರ ಹದಿನಾಲ್ಕು ಕಂದಾಯ ಗ್ರಾಮಗಳಿಗೆ ಜೂನ್ ಅಂತ್ಯದ ವೇಳೆಗೆ ಅಧಿಸೂಚನೆ ಹೊರಡಿಸುವಂತೆ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ತಿಳಿಸಿದ್ದಾರೆ. ರಾಜ್ಯದ ಎಲ್ಲ ಜಿಲ್ಲಾಧಿಕಾರಿಗಳೊಂದಿಗೆ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಸಭೆ ನಡೆಸಿದ ಸಚಿವರು, ಮೂಲಭೂತ ಸೌಕರ್ಯಗಳಿಂದ ವಂಚಿತರಾಗಿರುವ ಕಡುಬಡವರಿಗೆ ಕಂದಾಯ ಗ್ರಾಮಗಳ ಘೋಷಣೆ ಮೂಲಕ ಶಾಶ್ವತ ಪರಿಹಾರ ಒದಗಿಸಲು ಎರಡು ಸಾವಿರದ ಹದಿನೇಳರಲ್ಲಿ ಕಾನೂನಿನಲ್ಲಿ ತಿದ್ದುಪಡಿ ತರಲಾಗಿದೆ. ಅದರ ಅನುಷ್ಠಾನ ಈವರೆಗೂ ಪೂರ್ಣಗೊಂಡಿಲ್ಲ. ಕೆಲವರಿಗೆ ಹಕ್ಕುಪತ್ರ ನೀಡಿದ್ದರೂ ಇನ್ನೂ ಸಾಕಷ್ಟು ಕೆಲಸಗಳು ಬಾಕಿ ಇವೆ ಎಂದು ಹೇಳಿದರು. ಎರಡು ಸಾವಿರದ ಆರುನೂರು ಕಂದಾಯ ಗ್ರಾಮಗಳಿಗೆ ಅಂತಿಮ ಅಧಿಸೂಚನೆ ಜಾರಿಯಾಗಿದೆ. ಇನ್ನೂ ಒಂದು ಸಾವಿರದ ನಾಲ್ಕು ಗ್ರಾಮಗಳು ಬಾಕಿ ಇವೆ. ಕೇಂದ್ರ ಸರ್ಕಾರ ಜನಗಣತಿ ಆರಂಭಿಸುವುದಾಗಿ ಘೋಷಿಸಿದ್ದು, ಜುಲೈನಿಂದ ಯಾವುದೇ ಅಧಿಸೂಚನೆ ಹೊರಡಿಸಲು ಅವಕಾಶವಿರುವುದಿಲ್ಲ. ಹೀಗಾಗಿ ಬಡವರಿಗೆ ತೊಂದರೆಯಾಗದಂತೆ ಜೂನ್ ತಿಂಗಳೊಳಗಾಗಿಯೇ ಅಧಿಸೂಚನೆ ಹೊರಡಿಸಿ ಹಕ್ಕುಪತ್ರ ನೀಡುವುದನ್ನು ಡಿಸೆಂಬರ್ ವೇಳೆಗೆ ಪೂರ್ಣಗೊಳಿಸಬೇಕು ಎಂದು ಸೂಚಿಸಿದರು.
ಫೈನಲ್ ನೋಟಿಫಿಕೇಶನ್ ಜೂನ್ ತರ್ಟಿಗೆ ಮುಗಿಬೇಕು. ಫೈನಲ್ ನೋಟಿಫಿಕೇಶನ್ ಎಲ್ಲಾ ಗ್ರಾಮಗಳು ಕೂಡ ಬ್ಯಾಲೆನ್ಸ್ ಒನ್ ತೌಸಂಡ್ ಇದೆ ನಮ್ಮ ಪ್ರಕಾರ ಪೈಪ್ ಲೈನ್ ಅಲ್ಲಿ ಇರೋದು, ಅದು ಎಲ್ಲವೂ ಕೂಡ ಜೂನ್ಗೆ ಫೈನಲ್ ನೋಟಿಫಿಕೇಶನ್ ಆಗ್ಬೇಕು. ಸಾಮಾಜಿಕವಾಗಿ ಆರ್ಥಿಕವಾಗಿ ಉಳಿದು ಹಿಂದುಳಿದಿರ್ತಕ್ಕಂತಹ ಜನಗಳ ಕೆಲಸ ಇದು. ಹಾಡಿ ಹಟ್ಟಿ ತಾಂಡ ಇಲ್ಲೆಲ್ಲ ವಾಸ ಮಾಡುವಂತವರು ಎಲ್ಲ ಕೂಡ very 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 weaker sections and poorer sections ಇಂದ ಬಂದಿರೋರು. ಸೊ ಇವರೆಲ್ಲ ಬಡ ವರ್ಗಕ್ಕೆ ಸೇರಿರೋರು, ಅವ್ರದ್ದು ಆದ್ಯತೆ ಮೇಲೆ ಮಾಡಬೇಕು ಅನ್ನೋದು ಸರ್ಕಾರದ ಒಂದು ಕಮಿಟ್ಮೆಂಟ್. ಹಾಗಾಗಿ ಇಂಥ ಜನಗಳಿಗೆ ಒಂದು ಶಾಶ್ವತ ಪರಿಹಾರ ಕೊಟ್ರೆ ಆವಾಗ ಅರ್ಥಪೂರ್ಣ ಕಾರ್ಯಕ್ರಮ ಆಗುತ್ತೆ ಅನ್ನೋದು ನಮ್ಮ ವಿಚಾರ.